ಶೋ ಸಾರಿ ಕಣೆ, ಅರ್ಜೆಂಟ್ ಆಗಿ ಬರುವಷ್ಟರಲ್ಲಿ ಫ್ರೆಂಡ್ಗೆ ಆಕ್ಸಿಡೆಂಟ್ ಆಗಿತ್ತು. ಅವನನ್ನು ದವಾಖಾನೆಗೆ ಸೇರಿಸಿ ಬರುವಷ್ಟರಲ್ಲಿ ಸ್ವಲ್ಪ ವೇಳೆ ಆಯ್ತು ಕಣೆ.
ಇರ್ಲಿ ಕಣೋ, ನೀಗ ಈಗ ನಿಜ ಹೇಳಿದ್ಯಲ್ಲ, ಅಷ್ಟೇ ಸಾಕ್ಬಿಡು. ಹೌದು, ಇವಾಗ ನಿಮ್ಮ ಫ್ರೆಂಡ್ ಹೇಗಿದ್ದಾರೆ? ಹುಷಾರಾಗಿದ್ದಾರೆ ತಾನೆ?
ಹಾ, ಚೆನ್ನಾಗಿದ್ದಾರೆ. ಆದರೂ ಡಾಕ್ಟರ್ ಮೂರು ವಾರ ರೆಸ್ಟ್ ಕೊಡ್ಬೇಕಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹೌದು, ಅದೆಲ್ಲ ಇರ್ಲಿ. ನೀನು ಮೂರು ದಿವಸದಿಂದ ಕಾಲೇಜಿಗೆ ಬಂದಿಲ್ಲ, ಅಟ್ಲೀಸ್ಟ್ ಒಂದು ಫೋನ್ ಮಾಡಿ ಆದ್ರೂ ಹೇಳ್ಬೇಕು ಅಂತ ಗೊತ್ತಿಲ್ವಾ?
ಅಕ್ಷು, ನಿನಗೆ ಗೊತ್ತು, ಮನೆಯಲ್ಲಿ ನಾನು ಒಬ್ನೇ ಅಲ್ವಾ? ತಂದೆ ತಾಯಿ ತೀರಿದ ಮೇಲಂತೂ ಮನೆ ಎಲ್ಲ ಜವಾಬ್ದಾರಿ ನನ್ನ ಮೇಲಿದೆ. ಹಾಗಾಗಿ ಕಾಲೇಜ್ಗೆ ಮೂರು ದಿನ ರಜೆ ಹಾಕಿದೆ. ಏನು ನನ್ನ ಮಾರಾಣಿಗೆ ತುಂಬಾ ಬೇಸರವಾಗಿರಬೇಕಲ್ವಾ?
ಹಾ, ಮತ್ತೆ ಆಗದೆ ಇರುತ್ತಾ? ಅಲ್ಲ, ನೀವು ಕಾಲೇಜಿಗೆ ಬರೋದಿಲ್ಲ ಅಂತ ಅಟ್ಲೀಸ್ಟ್ ಒಂದು ಫೋನ್ ಮಾಡಬೇಕು, ಮೆಸೇಜ್ ಮಾಡಬೇಕು. ಇದು ಹೇಗೋ ಮಾಡ್ತಾರೆ, ನನಗೆ ಹೇಗೋ ಗೊತ್ತಾಗುತ್ತೆ, ನೀನೇ ಹೇಳು. ಅಲ್ಲ, ನಿಮ್ಮಂಥ ಹುಡುಗ ಲವ್ ನಂಬುದಿದೆಯಲ್ಲ, ನಿಜವಾಗಿ ತುಂಬಾ ಡೇಂಜರ್ ನೋಡೋದು.
ಏ ಸಾರಿ ಕಣೆ. ನೋಡು, ಇನ್ನು ಮುಂದೆ ನೀನು ಬರುವ ಮೊದಲೇ ನಾನು ಬರ್ತೀನಿ, ಓಕೆ ತಾನೇ?
ಓಕೆ ಓಕೆ, ನೋಡು, ಮತ್ತೆ ಯಾವತ್ತೂ ನನ್ನ ಸತಾಯಿಸಬಾರ್ದು ನೀನು. ನೋಡಿಲೆ, ನಿನ್ನ ನೋಡದೆ ಮಾತನಾಡದೆ ಒಂದು ಕ್ಷಣ ಕೂಡ ನಾನು ಇರ್ಲಿಕ್ಕೆ ಆಗೋದಿಲ್ಲ ಕಣೋ. ಪ್ಲೀಸ್ ಮತ್ತೆ ಯಾವತ್ತೂ ಸತಾಯಿಸ್ಬೇಡ ನನಗೆ. ಯಾಕೆಂದ್ರೆ ಆ ನೋಡಿಲೆ, ಇವತ್ತೊಂದು ವಿಶೇಷವಾದ ದಿವಸ ಇದೆ, ಏನಂತ ಹೇಳೋಣ?
ನನಗಂತೂ ಗೊತ್ತಿಲ್ಲ, ನಿನ್ನ ಊಹೆಗೆ ನೀನೇ ಉತ್ತರ ಹೇಳು ನೋಡುವ.
ಏ ಲೂಸು, ಏನೋ ನೀನು, ನೀ ಲವರ? ಏ, ಇವತ್ತು ಹುಟ್ಟಿದಬ್ಬ ಕಣೋ. ಅಷ್ಟೇ ಅಲ್ಲ, ನಮ್ಮಿಬ್ಬರ ಪ್ರೀತಿಯಾಗಿ ಇವತ್ತು ಒಂದು ವರ್ಷ ಆಯ್ತು, ಗೊತ್ತಾ ನಿನ್ಗೆ?
ಅಯ್ಯೋ, ಹೌದಲ್ವಾ? ವರ್ಷ ಕಳೆದೇ ಗೊತ್ತಾಗಿಲ್ಲ ನೋಡು ನನಗೆ.
ಹ್ಮ್ ಮುಗಿದು ಹೋಯ್ತು. ಅಲ್ಲ, ಪ್ರೀತಿ ಮಾಡಿದ ದಿವಸಗಳು ನಿಂಗೆ ನೆನಪಿಲ್ಲ, ಇನ್ನು ನನ್ನ ನೆನಪುಗಳು ನಾನು ಎಲ್ಲಿ ನೆನಪಿರ್ತೀನೋ ಏನೋ ಆ ದೇವಿಗೆ ಗೊತ್ತು ನೋಡು.
ಅಕ್ಷು, ನಿನ್ನ ನೆನಪು ಬರದಿದ್ರೆ ನಾನು ಬದುಕಿರ್ತೀನ?
ಹ್ಮ್
ಈ ಈ ಹೃದಯದಲ್ಲಿ ನೀನೇ ತುಂಬಿರ್ಬೇಕನೆ.
ಇದು ನಿಜಾನಾ?
ಹೌದು.
ನಾನ್ ನಂಬೇಕಾ?
ಹ್ಮ್
ಹೋಗ್ಲಿ ಬಿಡು, ಸರಿ, ಅದೆಲ್ಲ ಬಿಟ್ಟಾಕಿ. ಇವಾಗ ಇವತ್ತು ನನ್ನ ಬರ್ಡೇ ಅಲ್ಲ, ನನಗೇನ್ ಗಿಫ್ಟ್ ಕೊಡ್ತೀಯ ಇವತ್ತು ಎಲ್ಲರ ಮುಂದೆ ಹೇಳ್ಬೇಕು ನೀನು. ಏನ್ ಗಿಫ್ಟ್ ಕೊಡ್ತೀಯ ನನಗೆ?
ನೋಡು, ಈ ಹೃದಯದಲ್ಲಿ ತುಂಬಿರುವ ಪ್ರೀತಿಯನ್ನೇ ನಿನಗೆ ದಾರೆ ಎರೆದಿದೆ, ಮತ್ತಿನ್ನೇನು ಕೊಡ್ಲಿ ಹೇಳು?
ಎಲ್ಲಿ ಗಿಫ್ಟ್ ಇಲ್ವಾಗಿದ್ರೆ ಹೋಗ ಹೋಗ, ನನ್ನ ಜೊತೆ ಮಾತಾಡ ಹೋಗ ನೀನು, ಹೋಗ್ತೀನಿ ನಾನು ಅಷ್ಟೇ. ಅಲ್ಲ, ಇಂಥ ಮಾತುಗಳಿಗೆ ಏನ್ ಕಡಿಮೆ ಇಲ್ಲ ನಿನ್ನ ಹತ್ರ. ನಾನೇ ಪಾ ದೇವ್ರೇ, ಹುಡುಗರೇ ಹೀಗೆ. ಸರಿ ಬಿಡು, ನಿನ್ ಗಿಫ್ಟ್ ಬೇಡ, ಏನು ಬೇಕಾಗಿಲ್ಲ. ನಾನು ಯಾವಾಗ ಮದ್ವೆ ಆಗ್ತೀಯ ನೀನು? ಕಾಲೇಜ್ ಅಂತೂ ಇನ್ನು ತುಂಬಾ ದಿವಸ ಇಲ್ಲ, ಬರೀ ಮೂರ್ ವಾರ ಅಷ್ಟೇ ಬಾಕಿ ಇದೆ. ಬೇಗ ಬೇಗ ಹೇಳ್ಬಿಡು ನೀನು.
ಅಷ್ಟೇ ತಾನೇ, ಕಾಲೇಜ್ ಫೈನಲ್ ಮುಗಿದ ತಕ್ಷಣ ಮದುವೆ ಬಗ್ಗೆ ವಿಚಾರ ಮಾಡೋಣ, ಏನಂತೀಯ?
ಹ್ಮ್ ನಿಜಾನಾ?
ಹಾ,
ಹಬ್ಬ, ನೀನ್ ವಿಚಾರ ಮಾಡ್ತಾ ಇದ್ರೆ ನನ್ನ ಅಣ್ಣ ಇಲ್ಲೇ ಯಾರೋ ಒಂದು ಒಳ್ಳೆ ಹುಡುಗನ್ ನೋಡಿ ಹುಡುಕಿ ಮದ್ವೆ ಮಾಡಿ ಮುಗಿಸ್ತಾಕ್ಬಿಡ್ತಾರೆ.
ಅಕ್ಷು, ಆದಷ್ಟು ಬೇಗ ನಿಮ್ಮಣ್ಣನ ಹತ್ರ ಮಾತಾಡಿ ನಾನು ನಿನ್ನನ್ನೇ ಮದುವೆ ಆಗ್ತೇನೆ, ಓಕೆ ತಾನೇ?
ನಿಜ?
ಹಾ, ಪ್ರಾಮಿಸ್.
ಪ್ರಾಮಿಸ್?
ಹಾ ಅಕ್ಷು, ಈಗ ಮೊದಲು ನೀನು ಕಣ್ಣು ಮುಚ್ಚು.
ನೋಡ್ ಮತ್ತೆ. ಆ ನಂಗೆ ಯಾಕೋ ಹೆದರಿಕೆ ಆಗುತ್ತೆ, ನಂಗೆ ಮುಚ್ಚಲ್ಲ.
ಏ ಅದೆಲ್ಲ ಏನಿಲ್ಲ, ಸ್ವಲ್ಪ ಕಣ್ಣು ಮುಚ್ಚು ನೋಡು.
ಇಲ್ಲ, ನಾನ್ ನಂಬಲ್ಲ. ನೋಡ್ ಮತ್ತೆ.
ಇಲ್ಲ, ಸ್ವಲ್ಪ ಮುಚ್ಚು.
ಓಕೆ, ನಂಬ್ತೀನಿ. ಮತ್ತೆ ನೋಡ್ ಕೆನ್ನೆ ಮೇಲೆ.
ಏ ಇಲ್ಲ
ಆಯ್ತು, ಕಣ್ ಬಿಟ್ಬಿಡ್ತೀನಿ ಇವಾಗ.
ಅಕ್ಷು, ಈಗ ಕಣ್ಣು ಬಿಟ್ಟು ನೋಡು.
ವಾವ್, ಸೊ ಕ್ಯೂಟ್. ಏನು ಇದು?
ಅಕ್ಷು, ಇವತ್ತು ನಿನ್ನ ಬರ್ತಡೆ ಅಂತ ನನಗೆ ಮೊದಲೇ ಗೊತ್ತಿತ್ತು ಕಣೆ, ಅದಕ್ಕಾಗಿ ಕೇಕ್ ತಂದಿದ್ದೀನಿ.
ನಿಜ? ಎಷ್ಟು ಕಾಡಿಸ್ಬಿಟ್ಟಿಯ ನೀ ನನಗೆ.
ಈಗ ಟೈಮ್ ಆಯ್ತು, ಮೊದಲು ಕೇಕ್ ಕಟ್ ಮಾಡುವ, ಬಾ ಬಾ.
ಸರಿ, ಓಕೆ. ಫಸ್ಟ್ ನೀನು.
ಫಸ್ಟ್ ನೀನು.
ಇಲ್ಲ, ಮೊದಲು ನೀನು.
ಸರಿ
ಅವರೆಲ್ಲ ಮತ್ತೆ ಬೈದ್ ಬಿಡ್ತಾರೆ ತಿಂದಿದ್ರೆ.
ಕೊಡ್ತೀನಿ ಇವಾಗ ನೋಡು.
ಇಲ್ಲ, ನಿಜ ನಿಜ.
ಬಿಡು.
ಇಲ್ಲ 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 ಇಲ್ಲ. ಏ
ಇವಾಗ ಇವಾಗ ಹೇಳು.
ಪ್ಲೀಸ್ ಕಣ, ಹಂಗೆಲ್ಲ ಕಾಡಿಸ್ಬೇಡ.
ಹ್ಮ್
ನೋಡ್ ನೋಡ್ ತೋರ್ಸ್ಬಿಡ್ತೀನಿ ನಾನು.
ತಗೋ ತಗೋ ತಗೋ, ಇವಾಗ ಬಂದೆ ನಾನು.
ಅಡಿಕೆ ಚೀಲ ಚೀಲ ತಗೊಂಡು ಎಂತ ಕೊಟ್ರಿ? ಅಡಿಕೆ ಚೀಲ ಕೊಟ್ರಿ, ಕೊಡ್ಲಿಲ್ಲ, ವಾಪಸ್ ಬರ್ಲಿಲ್ಲ.
ಒಂದು ಮಾತು ಹೇಳ್ತೀನಿ, I love you ಕಣೆ, I love you.
ಹ್ಮ್ I love you so much ಕಣ, I love you so much. Thank you.
ಅನ್ನಂಗಿಲ್ಲ.
Birthday surprise ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯ್ತು.
ಒಂದು ಸೆಲ್ಫಿ ತಗೊಳ್ಳುವ.
ಕೆಲಸ ಅದು.
ಓಕೆ, ಖಂಡಿತ.
ಇದು ಕೊಡ.
ಏನು?
ಯೋಗ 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 ಯೋಗ.